ಮಾಧ್ಯಮದ ಸ್ನೇಹಿತರಿಗೆ, ರಮೇಶ್
ಮಲ್ಲಿಕಾರ್ಜುನ್ ಖರ್ಗೆಜಿ ಅವರಿಗೆ, ಓಲೇಕಾರ್ ಸಾಹೇಬರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ನೆಹರೂಜಿ ಅವರಿಗೆ, ಸಿದ್ದರಾಮಯ್ಯನವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ ಒಂದೇ.
ಸ್ನೇಹಿತರಿಗೆ ಹಾರ್ದಿಕ ಸ್ವಾಗತ ಮಾಡಿ, ವಿಶೇಷ ಅಂತ ಹೇಳಿದ್ರೆ ನಿನ್ನಿನ ದಿವಸ ವಿದ್ಯುಕ್ತವಾಗಿ ಯಾದಗಿರಿಯಲ್ಲಿ ನಡೆದಂಥ ಒಂದು ಕಾಂಗ್ರೆಸ್ ಸಮಾವೇಶದಲ್ಲಿ ಎ I C C ಅಧ್ಯಕ್ಷರಾಗಿರುವಂಥ ಖರ್ಗೆಜಿಯವರ ಮತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಣ್ಣ ಅವರು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ರಾಜ್ಯದ ಅಧ್ಯಕ್ಷರಾಗಿರುವಂಥ ಕಾಂಗ್ರೆಸ್ ಅಧ್ಯಕ್ಷರಾಗಿರುವಂಥ ಡಿ ಕೆ ಶಿವಕುಮಾರ್ ಇವರ ಸಮ್ಮುಖದಲ್ಲಿ, ಅನೇಕ ಗಣ್ಯರ ಸಮ್ಮುಖದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ತೊರೆದು ನಾನು ಕಾಂಗ್ರೆಸ್ ಪಕ್ಷವನ್ನ ಸೇರಿದ್ದೇನೆ ಅಂತ ಹೇಳಿ ಅಂತ ಹೇಳಿ ಹೇಳಲಿಕ್ಕೆ ನನಗೆ ಸಂತೋಷ ಅನ್ನಿಸ್ತದೆ. ಭಾರತೀಯ ಜನತಾ ಪಕ್ಷದಲ್ಲಿ ಅನೇಕ ವರ್ಷಗಳವರೆಗೆ ಕೆಲಸವನ್ನ ಮಾಡಿದ್ದೇವೆ. ಕೆಲಸವನ್ನ ಮಾಡಿದರೂ ಸಹಿತ ಯಾವುದೇ ರೀತಿಯ ಅನುಕೂಲಗಳು ನಮ್ಮ ಹಿಂದುಳಿದಂಥ ವರ್ಗದ ಪರಿಶಿಷ್ಟ ಜಾತಿ ಪಂಗಡದ ಜನರಿಗೆ ಯಾವುದೇ ಅನುಕೂಲವಾಗುವಂಥ ಕಾರ್ಯ ಯೋಜನೆಗಳು ಜರುಗ್ತಾ ಇರಲಿಲ್ಲ. ಅದಕ್ಕೆ ಹಲವಾರು ಭಾರತೀಯ ಜನತಾ ಪಕ್ಷದ ಮುಖಂಡರು ಮಾತನಾಡುವಂಥದ್ದನ್ನು ತಾವೆಲ್ಲ ಕಂಡಿದ್ದೀರಿ. ಸಂವಿಧಾನವನ್ನ ಬದಲಾವಣೆ ಮಾಡ್ತೇವೆ ಅನ್ನುವಂಥದ್ದು ಮತ್ತು ರಿಸರ್ವೇಶನ್ ಅನ್ನ ನಾವು ತೆಗೆದು ಹಾಕ್ತೇವೆ ಅಂತ ಹೇಳಿ ಅಂತ ಹೇಳನ್ನುವಂಥ ಮಾತುಗಳನ್ನ ಹೇಳುವಂಥದ್ದನ್ನ ಕೇಳಿದ್ವಿ ಅಂತ ಹೇಳಿ ಅಂತ ಹೇಳಿದ್ರೆ ಇದರಿಂದ ಸಂವಿಧಾನಕ್ಕೆ ಅಪಚಾರ ಆಗ್ತದ, ಸಂವಿಧಾನಕ್ಕೆ ವಿರುದ್ಧವಾಗಿರುವಂತಹ ಮಾತುಗಳನ್ನ ಹೇಳ್ತಾ ಇದ್ದಾರೆ ಅಂತ ಹೇಳನ್ನುವಂಥದ್ದನ್ನ ತಿಳಿದು ಮತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂಥ ಬಸವರಾಜ ಬೊಮ್ಮಾಯಿಯವರ ಆಡಳಿತ ವೈಖರಿಯನ್ನ ಧಿಕ್ಕರಿಸಿ ಅವರೇನು ಹಿಂದುಳಿದಂಥವ್ರಿಗೆ ಬಡವರಿಗೆ ಮಾಡ್ತಾ ಇರುವಂತಹ ಧೋಕಾಗಳೇನಿದ್ವು ಆ ಧೋಕಾಗಳಿಗೆ ತಿಲಾಂಜಲಿಯನ್ನ ಹೇಳ್ಬೇಕನ್ನುವಂಥ ದೃಷ್ಟಿಯಿಂದ ಇವತ್ತು ಭಾರತೀಯ ಜನತಾ ಪಕ್ಷವನ್ನ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ದೇನೆ, ಬಹಳ ಸಂತೋಷ ಅನ್ನಿಸ್ತದೆ ಅನ್ನುವಂಥದ್ದನ್ನ ಹೇಳ ಬಯಸ್ತೇನೆ. ಇವತ್ತು ಅನೇಕ ಜ್ವಲಂತ ಸಮಸ್ಯೆಗಳಿವೆ. ಆ ಸಮಸ್ಯೆಗಳನ್ನ ಬಗೆಹರಿಸುವಂಥದ್ದನ್ನ ಬಿಟ್ಟು ಇವತ್ತು ಬರೇ ಒಣ ರಾಜಕೀಯ, ಧರ್ಮ ಇದ್ದ ಅಂತ ಹೇಳಿ ಅಂತ ಹೇಳಿ, ದೇವರು ಮಂದಿರ ಅಂತ ಹೇಳಿ ಅಂತ ಹೇಳಿ, ಇವೆಲ್ಲ ಆಗದೇ ಇರುವಂತ ಕೆಲಸಗಳನ್ನ, ಆಗದೇ ಇರುವಂತ ಮಾತುಗಳನ್ನ ಹೇಳುವಂಥದ್ದನ್ನ ಕೇಳಿದ್ವಿ ಅಂತ ಹೇಳಿ ಅಂತ ಹೇಳಿದ್ರೆ, ಈ ದೇವರನ್ನ ಎಲ್ಲಿ ಕಾಣು ಅಂತ ಹೇಳಿ ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ ಅಂತ ಹೇಳಿದ್ರೆ, ಮಹಾತ್ಮ ಗಾಂಧೀಜಿಯವರು ಬಡವರಲ್ಲಿ ದೇವರನ್ನ ಕಾಣು ಅಂತ ಹೇಳಿ ಅಂತ ಹೇಳಿದ್ದಾರೆ. ಬಡವರ ಸೇವೆಯೇ ದೇವರ ಸೇವೆ ಅಂತ. ಅದಕ್ಕೆ ಸರ್ಕಾರದ ಕೆಲಸವೇ ದೇವರ ಕೆಲಸ ಅಂತ ಹೇಳಿ ಅಂತ ಹೇಳಿ ವಿಧಾನಸೌಧದ ಮೇಲೆ ಬರೆದಿದ್ರು ಸಹಿತ ಅದನ್ನ ಬಿಟ್ಟು ಬೇರೆ ರೂಪದಲ್ಲಿ ಶ್ರೀಮಂತರನ್ನ ಓಲೈಸುವಂತ ಭಾರತೀಯ ಜನತಾ ಪಕ್ಷದಲ್ಲಿ ಇವತ್ತು ಯಾವುದೇ ಹುರುಳಿಲ್ಲ ಅನ್ನುವಂಥದ್ದನ್ನ ತಿಳಿದುಕೊಂಡು ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ದೇವೆ. ನನ್ನ ಅನೇಕ ಕಾರ್ಯಕರ್ತರನ್ನ ಒಳಗೂಡಿಸಿಕೊಂಡು ಇವತ್ತು ಸೇರಿದ್ದೇವೆ. ಬೆಳಗ್ಲಿಂದ ಇವತ್ತು ಸ ಎಲ್ಲರೂ ಬಂದು ನಮಗೆ ವಿಶ್ ಮಾಡ್ತಾ ಇದ್ದಾರೆ. ಮತ್ತು ಅವರೆಲ್ಲ ಹೇಳುವ ಮಾತೇನು ಅಂತ ಹೇಳಿ ಅಂತ ಹೇಳಿದ್ರೆ, ನೀವೆಲ್ಲ ಒಳ್ಳೆಯ ಜ ಇದು ಆ ವ್ಯಕ್ತಿಗಳು, ಆ ಒಳ್ಳೆಯ ವ್ಯಕ್ತಿಗಳು ಕಾಂಗ್ರೆಸ್ ಪಕ್ಷದಲ್ಲಿದ್ರು ಅಂತ ಹೇಳಿ ಅಂತ ಹೇಳಿದ್ರೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯತೆ ಆಗ್ತದೆ. ಅದಕ್ಕೆ ಬಹಳ ಜನರು ಇವತ್ತು ನಮ್ಮ ಜೊತೆಗೆ ಆ ಅನೇಕ ಜನರು ಇದನ್ನ ಮಾಡ್ಕೊಂಡು ಅವರು ಬರ್ಲಿಕ್ಕೆ ತಯಾರಾಗಿದ್ದಾರೆ. ಬಿಜೆಪಿಯನ್ನ ಬಿಟ್ಟು ಮತ್ತು ಬೇರೆ ಬೇರೆ ಜೆ ಡಿ ಎಸ್ ಅನ್ನ ಬಿಟ್ಟು ಇನ್ನು ಅನೇಕ ಪಕ್ಷಗಳನ್ನ ಬಿಟ್ಟು ಇವತ್ತಿನ ದಿವಸ ನಮ್ಮ ಜೊತೆಗೆ ಬಂದಿದ್ದಾರೆ ಮತ್ತು ಬರ್ತಾ ಇದ್ದಾರೆ. ಅದಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ ಆ ಆನಂದ್ ಗಡ್ಡದ ದೇವರ ಮಠ ಇವರನ್ನ ಗೆಲ್ಲಿಸುವಂಥದ್ದು ಸಹಿತಕ್ಕ ಬಹಳ ಪ್ರಮುಖವಾಗಿರುವಂಥದ್ದು. ಇವತ್ತು ಬಹಳ ಉತ್ತಮವಾಗಿರುವಂಥ ವ್ಯಕ್ತಿ ಗಡ್ಡದೇವ್ರ ಮಠ ಅವರು. ಅವ್ರ ತಂದೆಯವರು ಸುಮಾರು ಮೂರು ನಾಲ್ಕು ಬಾರಿ ಶಾಸಕರಾಗಿದ್ದು, ಮುಂದಿನ ಇದರಲ್ಲಿ ಅವರ ಒಳ್ಳೆಯ ನಡತೆ ಮತ್ತು ಅವರ ಒಂದು ಚಟುವಟಿಕೆಗಳನ್ನ ಕಂಡ್ವಿ ಅಂತ ಹೇಳಿ ಅಂತ ಹೇಳಿದ್ರೆ ಬಹಳ ಆ ಆಶ್ಚರ್ಯ ಆಗ್ತದೆ. ಅಂತ ಉತ್ತಮ ವ್ಯಕ್ತಿಯ ಮಗನಾಗಿರುವಂಥ ಆನಂದ್ ಗಡ್ಡದೇವ್ರ ಮಠ ಅವರು ಇವತ್ತು ಲೋಕಸಭಾ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡಿರುವಂತಹ ಸಂದರ್ಭದಲ್ಲಿ ಅವರನ್ನ ಬೆಂಬಲಿಸಬೇಕಾಗಿರುವಂಥದ್ದು ಸಹಿತಕ್ಕ ಅಷ್ಟೇ ಮಹತ್ತರವಾಗಿರುವಂಥದ್ದು. ಅಂಥ ವ್ಯಕ್ತಿಗಳನ್ನ ಲೋಕಸಭೆಗೆ ಕಳಿಸಿದ್ವಿ ಅಂತ ಹೇಳಿದ್ರೆ ನಮ್ಮ ಭಾಗದ ಕೆಲಸಗಳನ್ನ ತರಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದನ್ನ ಮನಗಂಡಿದ್ದೇವೆ. ಇನ್ನು ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಬಸವರಾಜ ಬೊಮ್ಮಾಯಿ ಅವರು ನಮ್ಮ HAVERI ಜಿಲ್ಲೆಗೆ ಏನು ಕೊಡುಗೆ? ಬೇರೆ ಬೇರೆ ಕಡೆಗಳಲ್ಲಿ ಅನೇಕ ಮುಖಂಡರು ಇವತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾದ್ರು, ಅವರೆಲ್ಲ ಜಿಲ್ಲೆಯನ್ನ ಆಜುಬಾಜು ಜಿಲ್ಲೆಯನ್ನ ಅಭಿವೃದ್ಧಿಪಡಿಸಿದ್ರು, ಒಳ್ಳೆ ಉತ್ತಮ ರಸ್ತೆಗಳನ್ನ ಮಾಡಿಕೊಂಡ್ರು, ಬೇರೆ ಬೇರೆ ಯೋಜನೆಗಳನ್ನ ತೆಗೆದುಕೊಂಡು ಹಾಕಿದ್ರು, ತಗೊಂಡು ಬಂದು ಅಲ್ಲಿ ಹಾಕಿದ್ದಾರೆ. ಆಮೇಲೆ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆದ್ರು, ಅವರು ಸಹಿತ ಅನೇಕ ಯೋಜನೆಗಳನ್ನ ಆ ಭಾಗಕ್ಕೆ ತೆಗೆದುಕೊಂಡು ಹಾಕಿ ಹೋಗಿ ಹಾಕಿ ಅವನ್ನ ಅಭಿವೃದ್ಧಿಪಡಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಇವತ್ತು HAVERI ಜಿಲ್ಲೆಗೆ ಬಂದ್ವಿ ಅಂತ ಹೇಳಿ ಅಂತ ಹೇಳಿದ್ರೆ ನಮಗನಸ ಆ ಒಂದು ಕ್ವಾಲಿಟಿ ಇದು ಇದ್ದಂತ ರಸ್ತೆಗಳಿಲ್ಲ, ಒಂದು ಲೈಟಿನ ವ್ಯವಸ್ಥೆ ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಅನೇಕ ಯೋಜನೆಗಳನ್ನ ಅವರು ಮುಖ್ಯಮಂತ್ರಿ ಇದ್ದಾಗ ತೆಗೆದುಕೊಂಡು ಹೋಗಿ ಕೊಟ್ಟರು ಸಹಿತಕ ಅವುಗಳಿಗೆ ಯಾವುದೇ ರೀತಿಯ ಸ್ಪಂದನೆಯನ್ನ ಮಾಡಲಿಲ್ಲ. ಹಾಗಾಗಿ ಇವತ್ತಿನ ದಿವಸ ಯಾವುದೇ ಕೆಲಸಗಳು ಆಗ್ಲಿಲ್ಲ.
ಇಂಥ ಸಂದರ್ಭದಲ್ಲಿ ಇಂಥವ್ರು ಮುಖ್ಯಮಂತ್ರಿ ಇದ್ರು ಅಂತ ಹೇಳಿ ಅಂತ ಹೇಳಿದ್ರೆ ಆ ಜಿಲ್ಲೆಯನ್ನಾದ್ರೂ ಅಭಿವೃದ್ಧಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ರಿ ಅಂತ ಹೇಳಿದ್ರು, ಸಾಧ್ಯ ಆಗ್ಲಿಲ್ಲ. ಅದಕ್ಕೆ ಆ ಕಾರಣದಿಂದ ಬೇಸತ್ತು ಇವತ್ತಿನ ದಿವಸ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಲೋಕಸಭೆಗೆ ಇವತ್ತಿನ ದಿವಸ ಆನಂದ್ ಗಡ್ಡದೇವ್ರ ಮಠವನ್ನ ಗೆಲ್ಲಿಸುವಂತ ಜವಾಬ್ದಾರಿ ನಮ್ಮ ಮೇಲಿದೆ. ಅದನ್ನ ಸರಿಯಾದ ರೀತಿಯಲ್ಲಿ ನಿಭಾಯಿಸ್ತೇವೆ ಮತ್ತು ಪ್ರಚಾರವನ್ನು ಸಹಿತ ನಮ್ಮೆಲ್ಲ ಸ್ನೇಹಿತರ ಜೊತೆಗೆ ಸೇರಿ ನಾನು ಅವರಿಗೆ ಆ ಸಹಾಯವನ್ನ ಮಾಡ್ತೇವೆ ಅನ್ನುವಂಥ ಮಾತನ್ನ ಹೇಳ ಬಯಸ್ತೇನೆ.
ಓಕೆ ಸರ್, ಈಗ ಕೆಳ ಹಂತದಿಂದ ಪಕ್ಷವನ್ನು ಕಟ್ಟಿಸಿದ್ರಿ ಕಟ್ಟಿದ್ರಿ ಆದ್ರೆ ನಿಮ್ಮನ್ನ ಪಕ್ಷದಿಂದ ಹೊರಗೆ ಹಾಕ್ಬೇಕು ಅಂತೇಳಿ ಕೆಲವೊಂದಿಷ್ಟು ಕಾರಣದ ಶಕ್ತಿಗಳು ಕುತಂತ್ರತನ ಮಾಡಿದ್ರು. ಆದ್ರೆ ಈಗ ಇಷ್ಟು ದಿನ ತಟಸ್ಥವಾಗಿದ್ದವರು ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆ ಆಗಿದ್ರಿ. ಏನು ಸ್ಥಾನಮಾನ ಕೊಡ್ತೇವೆ ಅಂತೇಳಿ ನಿಮ್ಮನ್ನ ಕರ್ಕೊಂಡ್ ಬಂದಿದ್ದಾರೆ, ಏನು ಒಪ್ಪಂದ ಆಗಿದೆ ನಿಮ್ಮ ಅವರ ಮಧ್ಯೆ?
ನಮಗೆ ಯಾವುದೇ ಒಪ್ಪಂದವನ್ನು ಮಾಡ್ಕೊಂಡಲ್ಲ, ಸ್ಥಾನಮಾನ ಕೊಡ್ತೇವೆ ಅಂತ ಹೇಳಂತ ಇಲ್ಲ, ಏನೂ ಇಲ್ಲ. ನಮ್ಮನ್ನ ಇದು ಇದನ್ನ ಮಾಡ್ಕೊಂಡೆಲ್ಲ ಹಿರಿಯರು ಇದು ಮಾಡ್ಕೊಂಡು ಬರ್ರಿ ಅಂತ ಹೇಳಂತ ಹೇಳಿದ್ರು. ಅದ್ರ ಜೊತೆಗೆ ನಮ್ಮ ಎಲ್ಲ ಕಾರ್ಯಕರ್ತರು ಸಹಿತ ಕಾಂಗ್ರೆಸ್ಗೆ ಹೋಗ್ಬಿಡೋಣ ಅಂತ ಅನ್ನುವಂಥ ಅಭಿಪ್ರಾಯವನ್ನು ಸಹಿತ ವ್ಯಕ್ತಪಡಿಸಿದ್ರು. ಆ ಕಾರಣದಿಂದ ಕಾಂಗ್ರೆಸ್ ಪಕ್ಷ ಸೇರಿದ್ದೇವೆ.
ಯಾಕಂದ್ರೆ ಆ, ಯಾರು RUDRAPPA LAMANI ಅವರು ನೀವು ನೇರ ನೇರ ಪೈಪೋಟಿ ನೀಡಿದಂತವ್ರು. ಈಗ ಅವ್ರ ಪಕ್ಷದಲ್ಲಿ ಹೋಗಿದ್ರಿ, ಈಗ ಅವರು ಇರ್ತಾರೆ, ಮುಂದಿನ ಚುನಾವಣೆ ಅಂತ ಬಂದಂದ್ರೆ ಅವರು ಇರ್ತಾರೆ, ನೀವು ಇರ್ತಾರೆ. ಅದರಲ್ಲಿ ಯಾವ ರೀತಿ ಹೊಂದಾಣಿಕೆ ಮಾಡ್ಕೊಂಡಿದ್ದೀರಿ, ಏನ್ ಹೇಳಿದಾರೆ?
ನಾನು ಅನೇಕ ವರ್ಷಗಳವರೆಗೆ ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದಾಗ್ಯೂ ಸಹಿತ ಯಾವುದೇ ನಾಯಕರು ಕೂಡ ನಮ್ಮದು ಇದು ಇರಲಿಲ್ಲ, ಪೈಪೋಟಿ ಇರಲಿಲ್ಲ, ಆ ವ್ಯತ್ಯಾಸಗಳಿರ್ಲಿಲ್ಲ. ಅವ್ರದ್ದು ಇದರಲ್ಲಿ ಕೈ ಹಾಕುವಂಥದ್ದು, ಇವ್ರ ಇದರಲ್ಲಿ ಕೈ ಹಾಕುವಂಥ ಒಂದು ಕೆಲಸವನ್ನ ನಾನು ಮಾಡಿಲ್ಲ, ಮುಂದೂ ಸಹಿತ ಮಾಡೋದಿಲ್ಲ. RUDRAPPA LAMANI ಶಾಸಕರಾಗಿದ್ದಾರೆ. ಶಾಸಕರಾಗಿರುವವರಿಗೂ ಸಹಿತ ಅವರ ಜವಾಬ್ದಾರಿಯನ್ನ ಅವರೇ ಇದನ್ನ ಅನುಭವಿಸ್ತಾರೆ ಮತ್ತು ಅವರೇ ಆ ಕೆಲಸವನ್ನ ಮಾಡ್ತಾರೆ. ನನಗೆ ಉಳಿದಿರುವಂಥದ್ದು ಏನು ಅಂತ ಹೇಳಿ ಅಂತ ಹೇಳಿದ್ರೆ ಪಕ್ಷವನ್ನ ಸಂಘಟಿಸುವಂಥದ್ದು, ತಳಮಟ್ಟದಲ್ಲಿ ಪಕ್ಷವನ್ನ ಸಂಘಟನೆ ಮಾಡಿ ಈಗಿರುವಂಥ ಪಕ್ಷವನ್ನ ಇನ್ನೂ ಬಲಿಷ್ಠವಾಗಿ ಮಾಡಬೇಕಾಗಿರುವಂಥ ಜವಾಬ್ದಾರಿ ಇದೆ.
ಸರ್ ಸರ್ ಈಗ ನೀವು ಬಿಜೆಪಿ ತೊರೆದು ಕಾಂಗ್ರೆಸ್ ಬಂದಿರುವಂತದ್ದು ಬೊಮ್ಮಾಯಿಯವ್ರನ್ನ ಸೋಲ್ಸೋಕು, ಆನಂದ್ ಸ್ವಾಮಿ ಅವ್ರನ್ನ ಗೆಲ್ಸೋಕು.
ನಮಗೆ ಬೇರೆಯವ್ರನ್ನ ಸೋಲಿಸ್ಬೇಕು ಅನ್ನುವಂಥದ್ದಲ್ಲ, ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸ್ಬೇಕಂತ, ಆನಂದ್ ಸ್ವಾಮಿ ಅವ್ರನ್ನ ಗೆಲ್ಲಿಸ್ಬೇಕನ್ನುವಂಥ ಉದ್ದೇಶದಿಂದ ಬಂದಿದ್ದೇವೆ.
ಸರ್, ಇದು ಎರಡನೇ ಬಾರಿ ಬಿ ಜೆ ಪಿ ತೋರಿತಾ ಇದ್ದೀರಿ ನೀವು. ಅವಾಗಿನ ಪರಿಸ್ಥಿತಿಗೂ ಇವತ್ತಿನ ಸಂದರ್ಭಕ್ಕೂ ಏನು ಅನ್ಸುತ್ತೆ?
ಆವತ್ತು ನಾಯಕರೆಲ್ಲ ಹೊರಗೆ ಬಂದಿದ್ರು. ಹೊರಗೆ ಬಂದು ಆವತ್ತು ಇದನ್ನ ಮಾಡ್ಕೊಂಡು ಪಕ್ಷವನ್ನ ಬೇರೆ ಪಕ್ಷವನ್ನ ಮಾಡಿದ್ರು. ಆ ಮಾಡಿದಾಗ ಅವ್ರ ಜೊತೆಯಲ್ಲಿ ಇದ್ವಿ, ಯಡಿಯೂರಪ್ಪನವ್ರನ್ನ ನಂಬ್ಕೊಂಡಿದ್ವಿ, ಯಡಿಯೂರಪ್ಪನವ್ರ ಜೊತೆ ಇದ್ವಿ. ಇಲ್ಲಿ ಮೊನ್ನೆ ಇಲ್ಲಿ HAVERI ಗೆ ಬಂದಾಗನೂ ಸಹಿತ ಯಡಿಯೂರಪ್ಪನವರು ಒಂದು ಮಾತು ಹೇಳಲಿಲ್ಲ, ನೀವು ಇದನ್ನ ಮಾಡ್ಕೊಂಡು ಪಕ್ಷದಲ್ಲಿ ಕೆಲಸ ಮಾಡ್ರಿ ನಾನಿದ್ದೇನೆ ಅನ್ನುವಂಥ ಮಾತು ಹೇಳಿದ್ರು ಅಂತ ಹೇಳಿದ್ರೆ ನಾನು ಇಲ್ಲೇ ಇರ್ತಿದ್ದೆ. ಅವ್ರು ಒಂದು ಮಾತು ಹೇಳಲಿಕ್ಕೂ ಸಹಿತ ಇದು ಇಲ್ಲ ಅಂತ ಹೇಳಿ ಅಂತ ಹೇಳಿದ್ರೆ ಅವ್ರಿಗೆ ಯಾಕೆ ಇಷ್ಟು ಉದಾಸೀನತೆ ಬಂದಿದೆ ಅಂತ ಹೇಳುವಂಥದ್ದು ನಮಗೆ ಅರ್ಥ ಆಗಲಿಲ್ಲ. ಇಂಥ ಉದಾಸೀನತೆ ಮಾಡುವಂಥ ಪಕ್ಷದಲ್ಲಿ ಇದ್ರೆ ಏನು ಉಪಯೋಗ ಇಲ್ಲ ಅಂತ ಹೇಳಿ ಅಂತ ಹೇಳಿ, ಮತ್ತು ಈ ಸಂವಿಧಾನದ ವಿರುದ್ಧವಾಗಿ ಮಾತನಾಡುವಂಥವ್ರ ಬಗ್ಗೆನೂ ಸಹಿತ ಏನೂ ಕ್ರಮ ಕೈಗೊಳ್ಳದೇ ಇರುವಂಥದ್ರಿಂದ ಇವತ್ತಿನ ದಿವಸ ನಾವು ಬೇಸತ್ತು ಹೊರಗೆ ಬಂದಿದ್ದೇವೆ. ಸಂವಿಧಾನಕ್ಕೆ ಇವತ್ತಿನ ದಿವಸ ಏನು ಭಾರತೀಯ ಜನತಾ ಪಕ್ಷದಲ್ಲಿರುವಂಥ ಕೆಲವು ಮುಖಂಡರು ಮಾತನಾಡ್ತಿರ್ತಾರಲ್ಲ, ಆ ರೀತಿ ಮಾತನಾಡ್ತಾ ಮಾತನಾಡ್ತಾ ಅವರು ಮುಂದೆ ಒಂದಿಲ್ಲ ಒಂದು ದಿವಸ ದುರಂತವನ್ನ ಸೃಷ್ಟಿ ಮಾಡ್ತಾರೆ. ಸಂವಿಧಾನದ ವಿರುದ್ಧವಾಗಿ ಏನಾದರೂ ಇವರು ಮಾಡಿದ್ರು, ಕಾರ್ಯ ಚಟುವಟಿಕೆ ಮಾಡಿದ್ರು ಅಂತ ಹೇಳಿ ಅಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಂತ ಮಹಾನ್ ವ್ಯಕ್ತಿಗೆ ಅವರು ಕಳಂಕವನ್ನ ತಂದಂತೆ. ಆ ಕಳಂಕಕ್ಕೆ ಜ ಪ್ರತ್ಯುತ್ತರವನ್ನ ನಮ್ಮ ಜನ ಕೊಡ್ತಾರೆ ಅಂತ ಹೇಳನ್ನುವಂಥದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಈಗಲೂ ಸಹಿತಕ ಅಷ್ಟೇ ವ್ಯವಸ್ಥಿತವಾಗಿ ನಮ್ಮ ಯುವಕರೆಲ್ಲರೂ ಸಹಿತಕ ಅವ್ರ ಗಮನಕ್ಕೆ ಬಂದಿದೆ. ಅವರಿಗೆ ತಕ್ಕ ಪಾಠವನ್ನ ಈ ಚುನಾವಣೆಯಲ್ಲಿ ಕಲಿಸ್ತಾರೆ.
ಸರಿ, ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಅವರು ಟಿಕೆಟ್ ಅನೌನ್ಸ್ ಆದ್ಮೇಲೆ ಯಾವತ್ತಾದ್ರೂ ನಿಮ್ಮನ್ನ ಮಾತನಾಡಿಸುವಂಥದ್ದು ಅಥವಾ ಏನಾದ್ರು ಮಾಡಿದ್ರ, ಮನವೊಲಿಸುವಂತ ಕೆಲಸ ಮಾಡಿದ್ರ? ಮನವೊಲಿಸಿದ್ರೆ ಏನಾದ್ರೂ ಪಕ್ಷದಲ್ಲಿ ಇರ್ತಿದ್ರ ನೀವು?
ಇಲ್ಲ, ನಮ್ಮನ್ನೇನು ಮಾತಾಡ್ಸ್ಲಿಲ್ಲ, ಒಂದು ಫೋನು ಇಲ್ಲ, ಒಂದು ಯಾವುದೇ ರೀತಿಯಲ್ಲಿ ಯಾರ ಜೊತೆ ಹೇಳಿ ಕಳಿಸ್ಲಿಲ್ಲ ಮಾತಾಡ್ಬೇಕು ಅಂತ ಹೇಳಿ ಅಂತೇಳಿ ಮಾತನಾಡಿರುವಂಥ ಪ್ರಸಂಗಗಳಿಲ್ಲ. ಅದಕ್ಕೆ ಅವರು ಅವ್ರಿಗೆ ಇಷ್ಟ ಇಲ್ಲ ಕ್ಯಾಂಡಿಡೇಟ್ ಆದಂಥವ್ರಿಗೆ ಅಂತ ಹೇಳಿ ಅಂತ ಹೇಳಿದ್ರೆ ನಾನು ಯಾಕೆ ಮೇಲೆ ಬಿದ್ದು ಹೋಗ್ಬೇಕು ಅಂತ ಹೇಳಿ ಅಂತೇಳಿ
ಅಂದ್ರೆ ನಿಮ್ ಶಕ್ತಿ ಅವ್ರಿಗೆ ಬೇಡಾಗಿತ್ತು, ನಿಮ್ ಶಕ್ತಿನ ಕಾಂಗ್ರೆಸ್ಸಿಗೆ ತೋರಿಸ್ತೀರ ಹಾಗಾದ್ರೆ?
ಅವರಿಗೆ ಕಾಂಗ್ರೆಸ್ಸಿಗೆ ತೋರಿಸ್ತೇವೆ. ತೋರಿಸೋ ಸಲುವಾಗಿ ನಾವು ಪಕ್ಷ ಸೇರಿದ್ದೇವೆ. ಆ ಶಕ್ತಿಯನ್ನ ತೋರಿಸ್ಬೇಕು ಮತ್ತು ಇದರಲ್ಲಿ ಆ ಒಳ್ಳೆಯ ವ್ಯಕ್ತಿಗಳನ್ನ ಆಯ್ಕೆ ಮಾಡಿದ್ವಿ ಅನ್ನುವಂಥ ಹೆಸರನ್ನ ತಗೊಳ್ಬೇಕು ಅನ್ನುವಂಥದ್ದು ತೋರಿಸ್ತೇವೆ ಖಂಡಿತ.
ನಿಮ್ ಶಕ್ತಿ ತೋರಿಸ್ತಿರೋ
ಸರ್, ಡಿ ಕೆ ಶಿವಕುಮಾರ್ ಅವರಿಗೆ ಸಿದ್ದರಾಮಯ್ಯ ಅವರಿಗೆ ಭೇಟಿ ಆದ್ರಿ, ಏನಾದ್ರೂ ಭರವಸೆಗಳನ್ನ ಕೊಟ್ರ ಯಾದಗಿರಿಯಲ್ಲಿ ಅವರು?
ಏನು ಭರವಸೆಯನ್ನ ಕೊಟ್ಟಿಲ್ಲ. ನಮ್ಮ ಜೊತೆಯಲ್ಲಿ
ಮುಂದೆ ರಾಜಕೀಯ ಭವಿಷ್ಯವನ್ನು ಕೇಳ್ತಾ ಇದ್ದೇವೆ ಸರ್ ನಾವು.
ಎ I C C ಅಧ್ಯಕ್ಷರು ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು.
ಒಳ್ಳೆ ಕೆಲಸ ಕೆಲಸ ಮಾಡಿದವ್ರಿಗೆ ಒಳ್ಳೆಯ ಒಂದು ಸ್ಥಾನಗಳು, ಸ್ಥಾನ ಮಾನ ಗೌರವ ಸಿಕ್ಕ ಸಿಗ್ತದೆ, ಅದು ಗೊತ್ತಿದೆ ನಂಗೆ. ಆದ್ರೆ ವೈಯಕ್ತಿಕವಾಗಿರುವಂತ ಇದನ್ನ ಇಟ್ಕೊಂಡು NEHARU OLEKAR ಈ ಜಿಲ್ಲೆಯಲ್ಲಿ ಬೆಳೆದ್ರು ಅಂತ ಹೇಳಿ ಅಂತ ಹೇಳಿದ್ರೆ ನನ್ನ ಗೌರವ ಹೋಗ್ತದ ಅಂತ ಹೇಳಿ ಅನ್ನುವಂಥ ಕಾರಣದಿಂದ ಬಸವರಾಜ ಬೊಮ್ಮಾಯಿರು ಈ ರೀತಿ ಆಡಿದ್ದಾರೆ. ಅಲ್ಲೇ ಕಾಂಗ್ರೆಸ್ನಲ್ಲಿ ಆ ರೀತಿ ಆಡ್ತಾರ ಅನ್ನುವಂಥ ಇದು ನಂಬಿಕೆ ಇಲ್ಲ. ಅಲ್ಲೆಲ್ಲರೂ ಸಹಿತಕ್ಕ ಇದನ್ನು ಬೆಳವಣಿಗೆಗೆ ಉತ್ತೇಜನವನ್ನು ಕೊಡುವಂಥವ್ರು ಅದಾರ. ಅದಕ್ಕೆ ನಾವು ಆ ಪಕ್ಷವನ್ನು ಸೇರಿದ್ದೇವೆ.
ಆಯೋಗದ ಅಧ್ಯಕ್ಷಸ್ಥಾನ.
ಅಲ್ಲ ಸರ್, ಸ್ಥಳೀಯ ಪಕ್ಷದಿಂದ ನೀವು ಬಿಜೆಪಿನ ಸ್ಥಳೀಯ ಮಟ್ಟದಿಂದ ಕಟ್ಟಿದ್ರಿ, ಈಗ ಹೊಸ ಪಕ್ಷ, ಇಲ್ಲಿರ್ತಕ್ಕಂಥ ನಾಯಕರ ಜೊತೆ ಒಡನಾಟಿಕೆ ಹೆಂಗಿರುತ್ತೆ, ಜೊತೆಗೆ ಇಲ್ಲಿ ನಿಮ್ಗೆ ಸ್ಥಾನಮಾನ ಸಿಗುತ್ತೆ ಅನ್ನುವಂಥ ಭರವಸೆ ಇದೆಯಾ, ಯಾವ ತರ ಅಂತ ಹೇಳಿ ಸರ್? ಯಾಕಂದ್ರೆ ಇರ್ತಕ್ಕಂಥ ಪಕ್ಷದಲ್ಲೇ ಸಿಗ್ಲಿಲ್ಲ.
ಈಗ ನಾನು ಎಂದೂ ಎಂದೂ ಇದಕ್ಕ ಹುದ್ದೆಗಳಿಗೆ ಇದನ್ನ ಮಾಡಿ ಮನಸೋತ್ ಹೋದಂಥವನಲ್ಲ, ಜೋತ್ ಬಿದ್ದು ಹೋದಂಥವ್ರಲ್ಲ. ಹುದ್ದೆಗಳು ತಮ್ಮಿಂದ ತಾವೇ ಬಂದಿದ್ದಾವೆ ಹೊರತುಪಡಿಸಿ ನಮ್ಮ ಕಾರ್ಯವೈಖರಿಯನ್ನ ನೋಡಿ ಈಗಲೂ ನನಗೆ ಅಷ್ಟೇ ವಿಶ್ವಾಸ ಇದೆ. ಒಳ್ಳೆ ಕೆಲಸವನ್ನ ಮಾಡಿದ್ವಿ ಅಂತ ಹೇಳಿ ಅಂತ ಹೇಳಿದ್ರೆ ನಾಯಕರೆಲ್ಲರೂ ಸಹಿತ ನಮಗೆ ಇದನ್ನು ಗೌರವ ಕೊಡ್ತಾರ, ಬೆಲೆಯನ್ನು ಕೊಡ್ತಾರ ಅಂತ ಹೇಳಿ ವಿಶ್ವಾಸ ಇದೆ.
ರಾಜಕೀಯವಾಗಿ ಚರ್ಚೆ ಆಗ್ತಿರೋದೇನು, ಬೊಮ್ಮಾಯಿ ಅವರು ನಿಮ್ಮನ್ನು ಭೇಟಿ ಆಗ್ತಿದ್ರು, ಆದ್ರೆ ನೀವು ಪಕ್ಷಕ್ಕೆ ಒಳಗಡೆ ಬಂದು ನಿಮ್ಮನ್ನು ವಿಶ್ವಾಸಕ್ಕೆ ತಗೊಂಡ್ರೆ ನಾವು ಹೊರಗೆ ಹೋಗ್ತೀವಿ ಅನ್ನುವಂತ ಮಾತುಗಳನ್ನ ಕೆಲವೊಂದಿಷ್ಟು ಜನಗಳ ಚರ್ಚೆ ಆಗ್ತಾ ಇದೆ. ಅವ್ರು ಯಾರು ಅಂತ ನಿಮಗ್ ಗೊತ್ತೂ ಇದೆ, ಅವ್ರಿಗೇನು ಉತ್ತರ ಕೊಡ್ತೀರಿ ನೀವು?
ಅವ್ರಿಗೇನಿಲ್ಲ, ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ,
ಹ್ಮ್
ಮುಂದಿನ ದಿನಗಳಲ್ಲಿ ಅವ್ರಿಗೀಗ ಆಟ ಫ್ರೀ ಆಯಿತು ಗ್ರೌಂಡ್.
ಹಾ ಸರ್, ಹಾ ಸರ್,
ನಾನೀಗ ಅಲ್ಲಿಂದ ಸರ್ಕೊಂಡಿದ್ರಿಂದ ಫ್ರೀ ಆಯಿತು.
ಹಾ
ಅವ್ರು ಬೇಕಾದಂಗೆ ಅವ್ರು ಕಬಡ್ಡಿ ಆಡ್ಕೊಳ್ಳಿ.
ನೀವು ಯಾವ ರೀತಿ ಆಡ್ತೀರಿ ಸರ್?
ನಾವು ಆಡೋ ಆಟ ಅಂತ ಹೇಳಿದ್ರೆ ಜನರ ಕೆಲಸ ಮಾಡ್ತೇವೆ, ಜನರ ಮನಸ್ಸು ಒಲಿಸ್ತೀವಿ, ಜನರನ್ನ ಹಿಡ್ಕೊಂಡು ಅವ್ರ ಸಮಸ್ಯೆ ಕೇಳಿ ಕೇಳಿ ಅವ್ರ ಕೆಲಸ ಮಾಡಿಕೊಡ್ತೇವೆ. ಆ ಜನ ನಮ್ಮ ಜೊತೆಗೆ ಇರ್ತಾರೆ.
ಈಗ ಬೊಮ್ಮಾಯಿಯವರು ನಿಮ್ಮ ಪರ್ಯಾಯ ನಾಯಕ ಆಗ್ತೀರಿ ಜಿಲ್ಲೆಯೊಳಗೆ ಅನ್ನೋದಕ್ಕೆ ನಿಮ್ಗೆ ತುಳಿತಕ್ಕೆ ಒಳಗಾಯ್ತು.
ಆಯೋಗದ ಅಧ್ಯಕ್ಷ ಸ್ಥಾನ ಏನಾಗ್ತದೆ?
ಬೊಮ್ಮಾಯಿಯವರು ಅವರ ಪರ್ಯಾಯ ನಾಯ ಮುಖಂಡ ನೀವು ಆಗ್ತೀರಿ ಅಂತೇಳಿ ನಿಮ್ಮನ್ನ ತುಳಿತಕ್ಕೆ.
ಆ ಅದೇ ಕಾರಣಕ್ಕೆ ಅವರು ತುಳಿಬೇಕು ಅಂತ ಹೇಳಿ ಅಂತೇಳಿ ನನಗಿಂತ ಮ್ಯಾಲೆ ಹೋಗ್ತಾರ ಅಂತ ಹೇಳಿ ಅಂತ ನನಗಿಂತ ಮ್ಯಾಲೆ ಹೋಗ್ತಾರ, ನಮ್ಮ ಸರಿ ಸಮಾನ ಆಗ್ತಾರೆ, ಅದಕ್ಕೆ ಇದನ್ನ ಮಾಡಿದೆ ಅಂತ ಹೇಳಂತ ಸಹಿಸ್ಲಿಲ್ಲ. ಅದೇ ಕಾರಣ
ಸರ್, ನಿಮ್ಮ ಬೆಂಬಲಿಗರು ಮತ್ತೆ ಯಾವಾಗಾದ್ರೂ ಕಾಂಗ್ರೆಸ್ ಪಕ್ಷ ಸೇರುವಂಥದ್ದು ಅಥವಾ ಎಷ್ಟು ಜನ ಏನು
ನಮ್ಮ ಜನ ಈಗ ಈಗಾಗಲೇ ಇವತ್ತು ಬೆಳಗಿನಿಂದನೂ ಸುಮಾರು ಒಂದು ಐನೂರು ಆರುನೂರು ಕಾರ್ಯಕರ್ತರು ಬಂದಿದ್ದಾರೆ, ಬಂದು ಇದು ಮಾಡಿದ್ದಾರೆ.
ಅದು ಏನಕ್ಕೆ
ಭಾರತೀಯ ಜನತಾ ಪಕ್ಷದಲ್ಲಿರುವಂಥವ್ರು ಇವತ್ತು ಬಂದು ಎಲ್ಲರೂ ಭೇಟಿ ಮಾಡಿದ್ದಾರೆ, ಎಲ್ಲರೂ ವಿಶ್ ಮಾಡಿದ್ದಾರೆ.
ನಾಳೆ ಸಿದ್ದರಾಮಯ್ಯ ಅವರು ಬರ್ತಾ ಇದ್ದಾರೆ, ಸೊ ಆ ಟೈಮಲ್ಲಿ ಏನಾದ್ರು ಸೇರ್ಕೊಂತಾರ ಸ್ಟೇಜ್ ಮೇಲೆ ಏನು?
ಬ ಇಲ್ಲೇ ನಮ್ಮ HAVERI ಯಲ್ಲೇ ಮಾಡ್ತೇವೆ ಆ ಕಾರ್ಯಕ್ರಮ.
ಓಕೆ, ಹೇಳಿ ಸರ್, ಅದೊಂದು ಹೇಳಿ.
ಆಯೋಗದ ಅಧ್ಯಕ್ಷ ಸ್ಥಾನ ಏನಾಯ್ತು ಸರ್? ಅದೊಂದು ಆಯೋಗದ
ಯಾವುದು
ಆಯೋಗದ ಅಧ್ಯಕ್ಷ ಸ್ಥಾನ ಈಗ ಸದ್ಯ ನೀವು ಆಯೋಗದ ಅಧ್ಯಕ್ಷ ಇದ್ದೀರಿ.
ಅಧ್ಯಕ್ಷರಿದೆ, ಅದು ಕಂಟಿನ್ಯೂ ಆಗ್ತದೆ
ಈಗ ನಿಮ್ಮ ಸೇರ್ಪಡೆಯಿಂದ ನಿಮಗೆ ಅದು ಮುಂದುವರಿಯುತ್ತಾ ಹೇಗೆ, ಏನು ನಿಮಗೆ ಭರವಸೆ ಕೊಟ್ಟಿದ್ದಾರೆ?
ಇಲ್ಲ, ಏನು ಮುಂದೆ ನೋಡ್ಬೇಕು, ಕಾದು ನೋಡಬೇಕು, ಈಗಲೇ ಏನು ಹೇಳಲಿಕ್ಕಾಗಲ್ಲ.
ಸದ್ಯ.
ಸೇರಿರಿ ಅಂದ್ಮ್ಯಾಗ ಮುಂದುವರೆದೈತಿ ಬಿಡಿ.
ಯಾರೋ ಡಿಕ್ಲೇರ್ ಮಾಡಿದ್ದಾರೆ ನಿಮ್ಮ ಪರವಾಗಿ.
ಪವನ್.
Yes sir, thank you. Thank you sir.
Okay sir, thank.